ಅವಳು I C I D ಆಫೀಸ್ನಲ್ಲಿ ಕೆಲಸಕ್ಕಿದ್ದಂತ ಹೇಳಿದ್ದು ಸತ್ಯಕ್ಕೆ ದೂರವಾದ ವಿಷಯ ಇದು.
Annayya bhatt ಯಾವ ವರ್ಷದಲ್ಲಿ ಹುಟ್ಟಿದ್ದು, ನೀವು ಯಾವ ಯಾವ ವಯಸ್ಸಲ್ಲಿ ನೋಡಿದ್ರಿ, ಅಥವಾ ಈ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಬಂತ, ಅಥವಾ ನೀವೇನಾದ್ರೂ ಹುಡ್ಕೋ ಪ್ರಯತ್ನಗಳಾಯ್ತಾ? ಆ ಮಗುವನ್ನ ನೀವು ಕೊನೆ ಬಾರಿ ನೋಡಿದ್ದೆ ಯಾವಾಗ?
ಇನ್ನು ಮಗುವನ್ನು ನೋಡಿಲ್ಲ. ಕಳೆದೋದವಾಗಿಂದ ಏನೇ ಆದರೂ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಮಗು ಅಂತ ಗೊತ್ತಾಗೋದು. ಕಂಪ್ಲೇಂಟೇ ಕೊಟ್ಟಿಲ್ವಲ್ಲ ಸರ್ ಇವರಿಗೆ. ಮಕ್ಕಳಾಗಿದ್ದ ವಿಷಯ ಆಗಲಿ ಕೇಳಿದ್ರೆ ಬೇರೆ ಯಾರೋ ನಮ್ಮ ಸ್ನೇಹಿತರು ಸುಟ್ಟಾಕಿದ್ದಾರಂದ್ರು. ಇದು ಕೂಡ ಸತ್ಯಕ್ಕೆ ದೂರವಾಗಿದ್ದು.
ಅಂದ್ರೆ ಆ ಆ ಮಗು ಅಂದ್ರೆ Annayya bhatt ಫೋಟೋನಾದ್ರೂ ನೋಡಿದಿರಿ ನೀವು ಯಾವಾಗಾದ್ರೂ?
ಈವರೆಗೂ ಮಕ್ಕಳಾಗಿದ್ದ ವಿಷಯನೇ ಗೊತ್ತಿಲ್ಲ ಇವರಿಗೂ.
ಆದ್ರೆ ಈ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮನೆಗೆ ಬೆಂಕಿ ಬಿತ್ತು, ದಾಖಲೆಗಳು ಸುಟ್ಟೋಗಿದ್ದಾವೆ ಅಂತ ಹೇಳ್ತಾರೆ. ಇದು ಯಾವಾಗ ಆಗಿದ್ದು? ಕೋಲ್ಕತ್ತಾದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮನೆ ಸುಟ್ಟೋಗಿದೆ ಅಂತ ಏನು ಹೇಳ್ತಿದಾರಲ್ಲ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ನಿಮಗೆ?
ಇಲ್ಲ, ಈವರೆಗೂ ಅದರ ಮಾಹಿತಿ ಗೊತ್ತೇ ಇಲ್ಲ ನಮಗೆ.
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನೀವು ಅವ್ರನ್ನ ಮೊದಲು ನೋಡುವಂತಹದ್ದು. ಸೊ ಆರಂಭದ ದಿನಗಳಲ್ಲಿ ಅವರು ಹೇಗಿದ್ರು, ಅವರ ಎಜುಕೇಶನ್ ಏನು, ಅಥವಾ ಫ್ಯಾಮಿಲಿ ಜೊತೆ ಹೇಗೆ ಗುರುತಿಸ್ಕೊಂಡಿದ್ರು ಅವರು?
ಫ್ಯಾಮಿಲಿ ಜೊತೆಗೆ ಅವರು ಯಾವನ್ನೂ ಗುರ್ಸ್ಕೊಂಡೇ ಇಲ್ಲ. ನೀವು ಒಂದೇ ಯಾವುದೇ ಒಂದು ಎಜುಕೇಷನಿಗೆ ಕೆಲಸ ಸಿಕ್ಕಬೇಕಾದ್ರೆ ಹದಿನೆಂಟು ವರ್ಷ ಆಗಿರಬೇಕು. ಎರಡು ಸಾವಿರದ ಮೂರಲ್ಲಿ ಮಕ್ಕಳಾಗಿದೆ ಅಂತಂದರೆ ಆವಾಗ ಮಗು ಯಾವ ಇದರಲ್ಲಿ ಜನಿಸಿರಬೇಕು. ಇದು ಸತ್ಯಕ್ಕೆ ದೂರವಾದ ಸುಳ್ಳು.
ಅಂದ್ರೆ ನೀವು ಎಂಬತ್ತೆಂಟರಲ್ಲಿ ಮದುವೆ ಆಗ್ತೀರಿ, ಎಂಬತ್ತೆಂಟರಲ್ಲಿ ಅಂದ್ರೆ ಅದಕ್ಕಿಂತ ಮೊದಲೇ Annayya bhatt ಹುಟ್ಟಿದ್ರೆ ಮಾತ್ರ ಎರಡ್ ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಅನ್ನು ಸೇರಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು.
ಮದುವೆ ಆಗಿದ್ದು ಎಂ ಬಿ ಆಗತ್ತೆ ಇದು.
ಅಂದ್ರೆ ನೀವು ಮದುವೆ ಆದಂಥ ಸಂದರ್ಭದಲ್ಲಿ ಅವರು ಅಂದ್ರೆ ನಿಮ್ಮ ಮನೆಯವರ ಮನೆಯಲ್ಲೇ ಇದ್ರು, ಅಂದ್ರೆ ಅವ್ರ ಊರಲ್ಲೇ ಇದ್ರು. ಅಂದ್ರೆ ಅವಾಗೇನು ಮದುವೆ ಮದುವೆ ಆಗ್ಲಿ ಆಗ್ಲಿ ಮಕ್ಕಳಾಗ್ಲಿ ಆಗಿರ್ಲಿಲ್ಲ.
ನಾವು ನಮ್ಮ ನನ್ನ ಮನೆಗೆ ನಾನು ಅಕ್ ಇವಳನ್ನು ಅಕ್ಕನ ಕರ್ಕೊಂಬಂದ್ರ ಮೇಲೆ ಅವ್ರ ಮ ಅವ್ರ ಪರಿಕದಲ್ಲಿ ಅವಳು ಆಡಿದ್ದೇ ಆಟ, ಯಾರೂ ಕಂಟ್ರೋಲ್ ಮಾಡಲ್ಲ. ಅವ್ರ ತಂದೆ ಎಲ್ಲ ಪೂಜೆಗೆ ಹೋಗ್ತಾರೆ, ಇವಳು ಬೇಕಾ ಬಿಟ್ಟು Udupi ಮಣಿಪಾಲ ತಿರುಗ್ತಾ ಇರೋದು ಅಂತ ವರ್ತಮಾನ ಬಂದಿತ್ತು.
ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಅನ್ನು ಓದಬೇಕು ಅಂದ್ರೆ ಕನಿಷ್ಠ ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿರ್ಬೇಕು. ಇದು ಇದು ಹೆಂಗ್ ಸಾಧ್ಯ ಆಯ್ತು ಅಂತ
ಇದು ಸತ್ಯಕ್ಕೆ ದೂರವಾದ ವಿಷಯ, ಸಾಧ್ಯನೇ ಇಲ್ಲ ಅದು. Annayya bhatt ಅನ್ನುವ ಹುಡುಗಿ ಮಗಳಿದೆ ಅಂತ ನಮ್ಮ ಫ್ಯಾಮಿಲಿಯಲ್ಲಿ ಈವರೆಗೂ ಯಾರಿಗೂ ಗೊತ್ತಿಲ್ಲ.
ಅಂದ್ರೆ ನೀವು ನೋಡಿಲ್ಲ, ಅಥವಾ ಈ ಕಂಪ್ಲೇಂಟ್ ಬರೋದಕ್ಕಿಂತ ಮೊದಲು Annayya bhatt ಅನ್ನುವ ಮಗುವಿನ ಅಥವಾ ಬಾಲಕಿಯ ವಿಚಾರದಲ್ಲಿ ಏನು ಇಲ್ಲಿ ಯಾವಾಗ್ಲೂ ಏನು ಕೇಳಲೇ ಇಲ್ವಾ, ಮಾತಾಡ್ಲೇ ಇಲ್ವಾ?
ಫ್ಯಾಮಿಲಿಯಲ್ಲಿ ಯಾರೂ ಕೇಳೋಕ್ಕೆ ಹೋಗಿಲ್ಲ ಸರ್.
ಅಂದ್ರೆ ಇಡೀ ಫ್ಯಾಮಿಲಿಯಿಂದ ಸಂಪೂರ್ಣ ಸಂಪರ್ಕ ಕಡಿತ ಆಗಿತ್ತು.
ಕಡ್ತಂದ್ರೆ ಒಂದು ಟೈಮಲ್ಲಿ ನಕ್ಸಲರ ಜೊತೆ ತೀರೋಗಿದರನ್ನು ಕೂಡ ಪ್ರಮೇಯ ಬಂದಿತ್ತು. ಇಲ್ಲ, ಯಾರಿಗೂ ಕಾಣಿಸ್ತಾ ಇಲ್ವಲ್ಲ. ಈಗ ಇತ್ತೀಚೆಗೆ ಒಂದು ವರ್ಷದಿಂದ ಟಿ ವಿನಲ್ಲಿ ಬಂದವಾಗ ಯೂಟ್ಯೂಬಲ್ಲಿ ಒಂದು ಸರಿ ನೋಡಿದ್ದು. ನಮ್ಮ ಮಿಸ್ಸಸ್ಸಿಗೆ ನೋಡೋ ನಿನ್ನ ತಂಗಿ ಹಿಂಗೆ ಬರ್ತಾ ಇದ್ದಾಳೆ ಫೋಟೋ, ಸುಳ್ಳು ಸತ್ತೋಗಿ ಆಯ್ತು ಅಂದ್ರು. ನಮ್ಮ ಈಗ Dharmasthala ದ ಯಾರೋ ಒಂದು ಗ್ಯಾಂಗ್ ಜೊತೆಗೆ ಸೇರಿಕೊಂಡು ದೇವರಿಗೆ ಕೆಟ್ಟ ಹೆಸರು ತರಲಿಕ್ಕೆ ಮಾಡ್ತಾ ಇದ್ದಾಳೆ. ಅವಳಿಗೆ ಅಣ್ಣಮ್ಮನೇ ನೋಡ್ಕೊಳ್ಳೋದು, ನಮ್ಮ ಅಣ್ಣಪ್ಪ ದೇವರನ್ನೇ ನೋಡಿಕೊಂಡು ಅವಳಿಗೆ ಶಿಕ್ಷೆ ಕೊಡ್ತಾರೆ. ನೂರಕ್ಕೆ ನೂರು ಸತ್ಯ ಇದು.
ಕೊನೆಯದಾಗಿ ನಮಗೆ ಕಾಡುವ ಪ್ರಶ್ನೆಗಳು. ಹಾಗಾದ್ರೆ Annayya bhatt ಯಾರು? ಅನನ್ಯ ಹುಟ್ಟಿದ್ದು ಎಲ್ಲಿ? ಅವಳು ಎಸ್ ಎಲ್ ಸಿ ಪಾಸ್ ಆಗಿದ್ದು ಎಲ್ಲಿ? ಪಿ ಯು ಸಿ ಓದಿದ್ದಾದರೂ ಎಲ್ಲಿ? ಎಂ ಬಿ ಬಿ ಎಸ್ ಓದಿದ ಕಾಲೇಜಿನಲ್ಲಿ ಯಾವುದೇ ದಾಖಲೆಗಳಿಂದ ಯಾಕೆ? ಈ ಪ್ರಶ್ನೆಗಳಿಗೆ Annayya bhatt ಅವರ ತಾಯಿ ಉತ್ತರಿಸಬೇಕು.